ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ತುಂಬ ಈಸಿಯಾಗಿ ಗಲೀಜಾಗಿರುವಂಥ ಫ್ರಿಜ್ಜನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟು ನಾವು ಇದರಲ್ಲಿರುವಂಥ ಒಂದು ಡಿವೈಡರ್ಸ್ ಎಲ್ಲ ಏನಿದೆ ಅದನ್ನು ತೆಗಿಬೇಕಾಗತ್ತೆ. ಡಿವೈಡರ್ಸ್ಗಳ ಮೇಲೆ ನೋಡಿ ಈ ರೀತಿ ಶೀಟ್ಗಳನ್ನು ಬಳಸೋದ್ರಿಂದ ನೋಡಿ ಎಷ್ಟೇ ಗಲೀಜಿದ್ರೂ ಆ ಶೀಟ್ ಮೇಲೇ ಇರುತ್ತೆ. ಮತ್ತು ನಾನಿಲ್ಲಿ ಕ್ಲೀನ್ ಮಾಡೋದಕ್ಕೆ ಬಳಸ್ತಾ ಇರುವಂಥ ಮೊದಲನೇ ವಸ್ತು ಇಲ್ಲಿ ನೋಡ್ತಾ ಇದ್ದೀರಾ, ನಿಂಬೆಹಣ್ಣಿನ ಹೋಳು. ಅಂದರೆ ಒಂದು ಅರ್ಧ ನಿಂಬೆಹಣ್ಣಾದರೆ ಸಾಕಾಗತ್ತೆ. ಜಾಸ್ತಿ ಗಲೀಜಾಗಿದೆ ಅಂದರೆ ಒಂದು ನಿಂಬೆಹಣ್ಣನ್ನು ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ಎಲ್ಲಿ ನಮಗೆ ಗಲೀಜು ಅನ್ಸುತ್ತಲ್ವ ಆ ಭಾಗದಲ್ಲಿ ಈ ರೀತಿ ಉಜ್ಕೊಳ್ಳಿ. ಇದರ ಜೊತೆಗೆ ನಾನಿಲ್ಲಿ ಎರಡು ವಸ್ತುಗಳನ್ನ ತೊಗೊಂಡಿದ್ದೀನಿ. ಒಂದು ಪುಡಿ ಉಪ್ಪು, ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾ. ಈ ಎರಡನ್ನು ಒಂದು ಪ್ಲೇಟಲ್ಲಿ ತೊಗೊಂಡಿದ್ದೀನಿ. ನಿಂಬೆಹಣ್ಣಿನ ಒಂದು ಹೋಳಿಗೆ ಇದನ್ನು ಅದ್ಕೊಂಡು ನೋಡಿ ಈ ರೀತಿ ಗಲೀಜಾಗಿರೋ ಭಾಗದಲ್ಲಿ, ಅಂದರೆ ಕರೆ ಕಟ್ಟಿರುವಂಥ ಭಾಗದಲ್ಲಿ ಇದನ್ನು ರಬ್ ಮಾಡಬೇಕಾಗತ್ತೆ. ಎಲ್ಲ ಕೆಲವೊಂದು ಕಡೆ ಸೈಡ್ಗಳಲ್ಲೂ ಸಹ ಕರೆ ಕಟ್ಟಿರುತ್ತೆ. ಸೊ ಎಲ್ಲ ಕಡೆ ನೀವು ಇದೇ ರೀತಿ ಗಲೀಜಾಗಿರೋ ಭಾಗದಲ್ಲಿ ಮಾತ್ರನೇ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಹಿಂಗೆ ರಬ್ ಮಾಡಿಬಿಟ್ಟು ನೀವು ಒಂದು 5 ನಿಮಿಷ ಬಿಟ್ಬಿಟ್ರೆ ಸಾಕು. ನೋಡಿ ಈ ಸೈಡ್ಗಳಲ್ಲಿ ಡಿವೈಡರ್ಸ್ಗಳಾಗ್ತೀವಲ್ಲ, ಆ ಸೈಡ್ಗಳನ್ನು ಅಷ್ಟೇ ಕರೆ ಇದ್ದರೆ ಈಸಿಯಾಗಿ ಹೋಗುತ್ತೆ. ನಾರ್ಮಲಾಗಿ ಒರೆಸೋದಕ್ಕಿಂತ ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ಹೋಗುತ್ತೆ. ಈ ರೀತಿ ಎಲ್ಲ ಕಡೆ ನಾನು ಎಲ್ಲೆಲ್ಲಿ ಗಲೀಜಾಗಿದೆ, ಎಲ್ಲೆಲ್ಲಿ ಕರೆ ಕಟ್ಟಿದೆ ಆ ಭಾಗದಲ್ಲೆಲ್ಲ ನಾನು ಒಳಗಡೆ ಅಷ್ಟೇ ಅಲ್ಲದೆ ಡೋರ್ ಸೈಡ್ ಇರುತ್ತಲ್ಲ ಆ ಭಾಗದಲ್ಲೂ ಅಷ್ಟೇ ಕೆಲವೊಂದು ಸಾಮಾನುಗಳನ್ನು ಇಟ್ಟಿರ್ತೀವಿ, ಅಲ್ಲಿ ಅದು ಇಟ್ಟಿರುವಂಥ ಜಾಗದಲ್ಲಿ ಮಾರ್ಕ್ ಆಗಿರುತ್ತೆ. ಸೊ ಅದನ್ನೆಲ್ಲ ತೆಗೆಯೋದಕ್ಕೆ ಇದು ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಮಗ್ಗಲ್ಲಿ ನೀರು ತೊಗೊಂಡಿದ್ದೀನಿ, ಹಾಗೆ ಒಂದು ಶಾಂಪೂನ ಹಾಕ್ಕೋತಾ ಇದ್ದೀನಿ. ನೀವು ಬಳಸುವಂಥ ಯಾವುದೇ ಶಾಂಪೂನ ಇಲ್ಲಿ ಯೂಸ್ ಮಾಡಿ, ಒಂದು ಸ್ವಲ್ಪ ಮೈಲ್ಡ್ ಆಗಿರುವಂಥ ಶಾಂಪೂನ. ಇದ್ರ ಜೊತೆಗೆ ನಾನೇನು ಪ್ಲೇಟಲ್ಲಿ ಇವಾಗ ತೊಗೊಂಡಿದ್ನಲ್ಲ ಅಡುಗೆ ಸೋಡಾ ಹಾಗೆ ಉಪ್ಪು, ಅದೆರಡನ್ನು ಈ ಶಾಂಪೂ ವಾಟರಲ್ಲೇ ಮಿಕ್ಸ್ ಮಾಡಿಕೊಂಡು ಈ ನೀರಲ್ಲಿ ಇವಾಗ ನಾನು ಫ್ರಿಜ್ ಒಳಭಾಗದಲ್ಲಿ ಸೈಡ್ಗಳು, ಡೋರು ಎಲ್ಲನೂ ಒಂದು ಸರ್ತಿ ಇದೇ ನೀರಲ್ಲೇ ನಾನು ಒರೆಸ್ತಾ ಇದ್ದೀನಿ. ಸಾಫ್ಟಾಗಿರುವಂಥ ಬಟ್ಟೆ ತೊಗೊಂಡು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೋಬೋದು. ಯಾವುದೇ ರೀತಿ ಒಂದು ಸ್ಕ್ರಬ್ಬರ್ಗಳು ಅದನ್ನೆಲ್ಲ ಯೂಸ್ ಮಾಡಬೇಡಿ. ಬೇಕಾದರೆ ಸಾಫ್ಟಾಗಿರುವಂಥ ಗ್ರೀನ್ ಕಲರ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದು ಸಾಫ್ಟ್ ಇರಬೇಕು, ತುಂಬ ಉಜ್ಜಿದಾಗ ಸ್ಕ್ರ್ಯಾಚಸ್ ಆಗಬಾರ್ದು. ಆ ರೀತಿ ಸ್ಕ್ರಬ್ಬರನ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಕಾಟನ್ ಕ್ಲಾತನ್ನು ಯೂಸ್ ಮಾಡಿ, ಸ್ಕ್ರ್ಯಾಚಸ್ ಬೀಳೋದಿಲ್ಲ. ನೋಡಿ ಈ ರೀತಿ ಒರೆಸಿದಾಗ ಫಸ್ಟು ಮೆಥಡ್ ನಾವೇನು ಯೂಸ್ ಮಾಡ್ತೀವಿ ನಿಂಬೆ ಹಣ್ಣಿನ ಮೆಥಡು, ಅದರಲ್ಲೇ ನಿಮಗೆ ಅರ್ಧ ಒಂದು ಕರೆಗಳೆಲ್ಲ ಹೋಗುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಶೈನ್ ಚೆನ್ನಾಗಿರುತ್ತೆ. ನಾವು ಶ್ಯಾಂಪು ಯೂಸ್ ಮಾಡೋದ್ರಿಂದ ಶೈನಿಂಗ್ ಆಗಿರುತ್ತೆ ಫ್ರಿಜ್ಜು ಒಳಭಾಗದಲ್ಲೆಲ್ಲ, ಹಾಗೆ ಮೇಲ್ಭಾಗದಲ್ಲೂ ಅಷ್ಟೇ ತುಂಬ ನೀಟಾಗಿ ನಿಮಗೆ ಕಾಣಿಸುತ್ತೆ. ನೋಡಿ ಫಸ್ಟ್ ಇದು ಈ ವಾಟರಲ್ಲಿ ಫಸ್ಟು ಒರೆಸ್ಕೊಂಡು ಎಲ್ಲ ಕಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ಡೋರ್ ಸೈಡಲ್ಲೂ ಸಹ ನಾನು ಅದೇ ಮೆಥಡಲ್ಲೇ ಒರೆಸ್ಕೊಂಡಿದ್ದೀನಿ. ನೆಕ್ಸ್ಟು ಈ ಡೋರ್ ಸೈಡಲ್ಲಿ ಒಂದು ರಬ್ಬರ್ ಕೊಟ್ಟಿರ್ತಾರಲ್ಲ, ಆ ಭಾಗದಲ್ಲಿ ನಿಮಗೆ ರಬ್ಬರ್ನ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ರಬ್ಬರ್ನ ಹಾಗೆ ಇಟ್ಟು ಸಹ ಕ್ಲೀನ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಒಳಗಡೆ ಸೈಡಲ್ಲಿ ತುಂಬಾ ಕರೆ ಆಗಿರುತ್ತೆ. ಸೊ ನೀವು ಬಟ್ಟೆನಲ್ಲೂ ಸಹ ಇದನ್ನು ಒರೆಸ್ಕೋಬೋದು. ಇಲ್ಲ ಅಂತಂದರೆ ಒಂದು ಇಯರ್ ಬಡ್ನ ಸಹಾಯದಿಂದನೂ ಸಹ ನೀವು ಆ ಒಂದು ಸೈಡ್ ರಬ್ಬರ್ನ ಕ್ಲೀನ್ ಮಾಡ್ಕೋಬೋದು. ಅಂದರೆ ಯಾವಾಗ್ಲೂ ರಬ್ಬರ್ನ ತೆಗೆದು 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 ಕ್ಲೀನ್ ಮಾಡಬಾರ್ದು. ಯಾಕಪ್ಪ ಅಂತಂದರೆ ಆ ರಬ್ಬರ್ನ ತೆಗೆದು ತೆಗೆದು ನಾವು ಹಾಕೋದ್ರಿಂದ ಲೂಸ್ ಆಗಿಬಿಡತ್ತೆ. ಡೋರು ಹಾಕಿದಾಗ ನಿಮಗೆ ಸರಿಯಾಗಿ ಕೂತ್ಕೊಳ್ಳಲ್ಲ. ಡೋರ್ ಸರಿಯಾಗಿ ಕೂತ್ಕೊಳ್ಳಿಲ್ಲ ಅಂದರೆ ನಿಮಗೆ ಒಂದು ಕರೆಂಟ್ ಬಿಲ್ಲು ಜಾಸ್ತಿ ಬರುತ್ತೆ, ಸುಮ್ಮನೆ ಪವರ್ ವೇಸ್ಟ್ ಆಗ್ತಾ ಇರುತ್ತೆ ನೀಟಾಗಿ ಡೋರ್ ಕ್ಲೋಸ್ ಆಗಿಲ್ಲ ಅಂದರೆ. ಹಾಗಾಗಿ ರಬ್ಬರ್ ತೆಗೆದು ಕ್ಲೀನ್ ಮಾಡಬೇಕು ಅಂದರೆ ಒಂದು 6 ತಿಂಗ್ಳಿಗೆ ಒಂದು ಸರ್ತಿ, ವರ್ಷದಲ್ಲಿ ಒಂದು 2 ಸರ್ತಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ಮಿಕ್ಕಿದ ಟೈಮಲ್ಲೆಲ್ಲ ನೋಡಿ ಇದೇ ರೀತಿಯೇ ನೀವು ಒಂದು ಇಯರ್ ಬಡ್ ಸಹಾಯದಿಂದ, ಇಲ್ಲ ಅಂತಂದರೆ ತುಂಬ ಗಲೀಜಾಗಿತ್ತು ಅಂದರೆ ಒಂದು ಸ್ಕ್ರಬ್ಬರ್ನ ಯೂಸ್ ಮಾಡಿಕೊಂಡು, ಇಲ್ಲ ಟೂತ್ ಬ್ರಷನ್ನು ಸಹ ನೀವು ಬಳಸಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ಇಯರ್ ಬಡ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಬಿಚ್ಚಿದ ಮೇಲೆ ಈ ರಬ್ಬರ್ನ ಕರೆಕ್ಟಾಗಿ ನೀವು ಆ ಜಾಗಕ್ಕೆ ಫಿಟ್ಟಾಗಿ ಕೂತ್ಕೊಳ್ಳೋ ಥರ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಡೋರ್ ಸರಿಯಾಗಿ ಕ್ಲೋಸ್ ಆಗೋದಿಲ್ಲ. ಸೊ ನೋಡಿ, ಈ ರೀತಿ ನಾವು ಫ್ರಿಜ್ನ ಒಳಭಾಗ, ಸೈಡು, ಡೋರು ಹಾಗೆ ಎಲ್ಲದನ್ನು ಇದೇ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಮತ್ತು ನಾನು ಏನೇನು ತೆಗ್ದಿದ್ನಲ್ಲ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಅದೆಲ್ಲ ಡ್ರೈ ಆದಮೇಲೆ ನಾನು ಮತ್ತೆ ಫ್ರಿಜ್ ಒಳಗಡೆ ಎಲ್ಲೆಲ್ಲಿ ಏನೇನು ಹಾಕಬೇಕೋ ಅದನ್ನು ನೀಟಾಗಿ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಈಸಿಯಾಗಿ ನಾವು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ ಈ ಮೆಥಡನ್ನು, ನಿಮಗೂ ಸಹ ಇಷ್ಟ ಆಗುತ್ತೆ.